ಇವತ್ತು ಶ್ರೀ ಮಧ್ವನವಮಿಯ ಪರ್ವ ಸಂದರ್ಭದಲ್ಲಿ ಆಚಾರ್ಯರ ಪೂರ್ಣ ಸನ್ನಿಧಾನ ಇರತಕ್ಕಂತಹ ಈ ಅನಂತಾಸನ ಸನ್ನಿಧಿಯಲ್ಲಿ ನಾವೆಲ್ಲರೂ ಕೂಡ ವಾಯುಸ್ತುತಿ ಪುನಶ್ಚರಣದ ಮುಖಾಂತರ ನಮ್ಮ ಭಕ್ತಿಯನ್ನು, ಗೌರವವನ್ನು ಸಮರ್ಪಣೆ ಮಾಡಿದ್ದೇವೆ. ಶ್ರೀಮದಾಚಾರ್ಯರು ಅನಂತಾಸನ ದೇವರ ಸನ್ನಿಧಾನದಲ್ಲಿ ಯಾವಾಗಲೂ ಸನ್ನಿಹಿತರಾಗಿದ್ದಾರೆ. ಆಚಾರ್ಯರು ಬದರಿ ಕ್ಷೇತ್ರಕ್ಕೆ ಹೋಗಲಿಕ್ಕೆ ಬಯಸಿದ್ದರು. ಅಲ್ಲಿ ಅಲ್ಲಿಯೇ ತಾನು ಇದ್ದು ಬಿಡ್ತೇನೆ ಎಂಬುದಾಗಿ ಆಸೆ ಪಟ್ಟಿದ್ದರು. ಆದರೆ ಬದರಿ ಕ್ಷೇತ್ರದ ಅಲ್ಲಿರತಕ್ಕಂತಹ ವೇದವ್ಯಾಸ ದೇವರು ಆಚಾರ್ಯರನ್ನು ನಮ್ಮನ್ನು ಅನುಗ್ರಹಿಸುವುದಕ್ಕೋಸ್ಕರ ಮತ್ತೆ ಪುನಃ ವಾಪಸ್ ಕಳಿಸಿದರು. ಹಾಗಿದ್ದರೆ ಶ್ರೀಮನ್ನಾರಾಯಣನಿಗೆ ನಮ್ಮ ಮೇಲೆ ಎಷ್ಟು ಕರುಣೆ ಇದೆ ಎಂಬುದಾಗಿ ಇದರಿಂದ ನಾವು ತಿಳಿಯಬಹುದು. ನಾರಾಯಣನ ಆದೇಶದಂತೆ ಶ್ರೀಮದಾಚಾರ್ಯರು ಮತ್ತೆ ಪುನಃ ಇಲ್ಲಿ ಬಂದು ನಮ್ಮನ್ನೆಲ್ಲ ಉದ್ಧಾರ ಮಾಡೋದಕ್ಕೋಸ್ಕರ ಉಪದೇಶವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಆಚಾರ್ಯರ ಅಪೇಕ್ಷೆಯನ್ನು ನಾರಾಯಣ ದೇವರು ಪೂರ್ಣ ಮಾಡಿದ್ದಾರೆ. ನಾರಾಯಣ ದೇವರು ಅವತ್ತು ಏನು ಹೇಳಿದರು ಅಂದರೆ, ನೀವು ವಾಪಸ್ಸು ಹೋಗಿ, ನಾನು ಅಲ್ಲೇ ಬಂದು ಸನ್ನಿಹಿತನಾಗಿದ್ದೇನೆ. ಇಲ್ಲಿ ಅನಂತಾಸನ ದೇವರಲ್ಲಿ ಬದರಿ ನಾರಾಯಣ ದೇವರ ಸನ್ನಿಧಾನ ಇದೆ. ಬದರಿ ನಾರಾಯಣ ದೇವರು ಯಾಕೆ ಬಂದರು ಹೇಳಿದರೆ, ಆಚಾರ್ಯರಿಗೆ ಅಪೇಕ್ಷೆಯನ್ನು ಪೂರ್ಣೆ ಮಾಡೋದು. ಇಲ್ಲಿಯ ಸನ್ನಿಧಾನದಲ್ಲಿ ಬದರೀನಾರಾಯಣನ ಸನ್ನಿಧಾನ ಇದೆ ಎಂಬುದು ಮೊದಲಿನಿಂದಲೂ ಕೂಡ ಅದು ಪ್ರಸಿದ್ಧವಾದದ್ದು. ಮಧ್ವ ವಿಜಯದಲ್ಲಿ ಪೂರ್ವೇಪಿ ಕರ್ದಮ ಪರಾಶರ ಪಾಂಡು ಮುಖ್ಯಾ ಯತ್ಸೇವೆಯ ಗುಣಗಣಾಢ್ಯಮಪತ್ಯಮಾಪುಹು ಅಂತ ಪಂಡಿತಾಚಾರ್ಯರು ವರ್ಣನೆ ಮಾಡ್ತಾರೆ. ಈ ಅನಂತಾಸನ ದೇವರನ್ನು ಪರಾಶರರು, ಪಾಂಡು, ಕರ್ದಮ ಇವರೆಲ್ಲ ಸೇವೆ ಮಾಡಿ ಒಳ್ಳೆಯ ಸುಪುತ್ರನನ್ನು ಪಡೆದರು ಅಂತ ಹೇಳಿ ಈ ಶ್ಲೋಕ ಹೇಳ್ತಾ ಇದೆ. ಅನೇಕರಿಗೆ ಸಂಶಯ, ಪಾಂಡು ಚಕ್ರವರ್ತಿ ಉಡುಪಿಗೆ ಬಂದು ಇಲ್ಲಿ ತಪಸ್ಸು ಮಾಡಿದರಾ? ಕರ್ದಮ ಪ್ರಜಾಪತಿ ಉಡುಪಿಗೆ ಬಂದು ಇಲ್ಲಿ ತಪಸ್ಸು ಮಾಡಿದ್ದಕ್ಕೆ ಏನಾದರೂ ಐತಿಹ್ಯ ಉಂಟಾ? ಅಥವಾ ಪರಾಶರ ಋಷಿಗಳು ಉಡುಪಿಗೆ ಬಂದು ಇಲ್ಲಿ ತಪಸ್ಸು ಮಾಡಿದ್ದಕ್ಕೆ ಏನಾದರೂ ಪುರಾವೆ ಉಂಟಾ ಎಂಬಂತಹ ಒಂದು ಸಂಶಯ ಬರ್ತದೆ.
ಇದಕ್ಕೆ ಸರಿಯಾದ ಉತ್ತರ ಏನು ಹೇಳಿದರೆ, ಹೌದು, ಅವರಿಗೆ ಅನುಗ್ರಹ ಮಾಡಿದಂತಹ ನಾರಾಯಣನೇ ಇಲ್ಲಿ ಬಂದಿದ್ದಾನೆ. ಆದ್ದರಿಂದ ಅವರು ಯಾವ ರೂಪವನ್ನು ಉಪಾಸನೆ ಮಾಡಿದರು ಬದರಿಯಲ್ಲಿ, ಮಹಾಭಾರತದಲ್ಲಿ ಬದರಿಯಲ್ಲಿ ಪಾಂಡು ನಾರಾಯಣನ ಸೇವೆ ಮಾಡಿದ ಎಂಬಂತಹ ಒಂದು ಉಲ್ಲೇಖ ಇದೆ. ಅಂತಹ ಪಾಂಡುವಿಗೆ ಒಲಿದಂತಹ ನಾರಾಯಣ ಅಂದರೆ ಏನರ್ಥ? ಬದರಿಯಲ್ಲಿರತಕ್ಕಂತಹ ನಾರಾಯಣನೇ ಇಲ್ಲಿ ಇದ್ದಾನೆ ಅಂತೇಳಿ ಅರ್ಥ. ಅದೇ ರೀತಿ ಕರ್ದಮ ಪ್ರಜಾಪತಿಗಳು ಕೂಡ ನಾರಾಯಣನ ಒಂದು ಅನುಗ್ರಹವನ್ನು ಪಡೆದರು. ಉಡುಪಿಗೆ ಅವರು ಬಂದರು ಅಂತೇಳಿ ಅರ್ಥ ಅಲ್ಲ. ಯಾವ ಬದರಿ ನಾರಾಯಣ ಕರ್ದಮ ಪ್ರಜಾಪತಿಗೆ ಪರಾಶರರಿಗೆ ಅನುಗ್ರಹ ಮಾಡಿದನೋ ಅದೇ ಸನ್ನಿಧಾನ ಅನಂತಾಸನ ದೇವರಲ್ಲಿಯೂ ಇದೆ. ಅದಕ್ಕೋಸ್ಕರ ಈ ಶ್ಲೋಕದಲ್ಲಿ ಕರ್ದಮ, ಪಾಂಡು, ಅದೇ ರೀತಿ ಪರಾಶರರು ಪೂಜೆ ಮಾಡಿ ಸೇವೆ ಮಾಡಿ ಫಲ ಪಡೆದಂತಹ ದೇವರು ಅಂತ ಇಲ್ಲಿ ವರ್ಣನೆ ಮಾಡ್ತಾರೆ. ಆದ್ದರಿಂದಲೇ ಆಚಾರ್ಯರು ಇಲ್ಲಿ ಸನ್ನಿಹಿತರಾಗಿ ನಾರಾಯಣನ ಸನ್ನಿಧಾನದಲ್ಲಿ ಇಲ್ಲಿ ಯಾವಾಗಲೂ ಕೂಡ ನಾರಾಯಣನ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಂತಹ ಒಂದು ಸನ್ನಿಧಾನಗಳ ಸಂಗಮ ಬದರಿನಾರಾಯಣ, ಅನಂತ ಪದ್ಮನಾಭ, ಪರಶುರಾಮ ದೇವರು, ಅದೇ ರೀತಿ ಆ ಅವತಾರತ್ರಯವುಳ್ಳಂತಹ ಆಚಾರ್ಯರು. ಹೀಗೆ ಇದು ದೊಡ್ಡ ಕುಂಭಮೇಳ, ಎಲ್ಲ ಸನ್ನಿಧಾನಗಳ ಮಹಾಕುಂಭಮೇಳ ಅದು ಅನಂತಾಸನ ದೇವರು. ಜೊತೆಗೆ ರುದ್ರದೇವರು ಕೂಡ ಇದ್ದಾರೆ. ರುದ್ರದೇವರು ಎಲ್ಲ ದೇವರುಗಳ ಒಂದು ಸಂಗಮ ರೂಪವಾಗಿ ಈ ಒಂದು ಅನಂತಾಸನ ದೇವರ ಸನ್ನಿಧಾನ ಇದೆ. ಅಂತಹ ಒಂದು ಸನ್ನಿಧಾನದಲ್ಲಿ ಆಚಾರ್ಯರು ವಿಶೇಷವಾಗಿ ನಮ್ಮನ್ನೆಲ್ಲ ಅನುಗ್ರಹಿಸ್ತಾ ಇದ್ದಾರೆ. ಎಲ್ಲಿ ನಾರಾಯಣ ಇದ್ದಾನೆ ಅಲ್ಲಿ ವಾಯುದೇವರು ಇರ್ತಾರೆ, ಎಲ್ಲಿ ವಾಯುದೇವರು ಇರ್ತಾರೆ ಉಳಿದೆಲ್ಲ ದೇವರುಗಳು ಇರ್ತಾರೆ. ಹಾಗಾಗಿ ಅದಕ್ಕೆ ಪ್ರತ್ಯಕ್ಷ ದೃಷ್ಟಾಂತ ನಾರಾಯಣ ಬಂದದ್ದಕ್ಕೆ ಆಚಾರ್ಯರಲ್ಲಿ ಬಂದರು. ಇದೇ ಸ್ಥಳವನ್ನು ಯಾಕೆ ಆಯ್ಕೆ ಮಾಡಿದರು? ಬದರಿನಾರಾಯಣ ಇಲ್ಲಿ ಇದ್ದಾನೆ ಅಂತ ಹೇಳಿ ಆಚಾರ್ಯರು ಇಲ್ಲಿ ಈ ಸ್ಥಳವನ್ನು ಆಯ್ಕೆ ಮಾಡಿದ್ದಾರೆ. ಹಾಗೆಯೇ ಅದೃಶ್ಯವಾಗಲಿಕ್ಕೂ ಕೂಡ ಇದೇ ಸ್ಥಳವನ್ನು ಆಯ್ಕೆ ಮಾಡಲಿಕ್ಕೆ ಕಾರಣ ನಾರಾಯಣನ ಸನ್ನಿಧಾನದಲ್ಲೇ ತಾನು ಅದೃಶ್ಯನಾಗಬೇಕು, ಅದೃಶ್ಯನಾಗಿ ಇರಬೇಕು ಎಂಬುದಾಗಿ ಸಂಕಲ್ಪ ಮಾಡಿದ್ದಾರೆ. ಅಂತಹ ಒಂದು ಆಚಾರ್ಯರ ವಿಶೇಷ ಸನ್ನಿಧಾನ ಇಲ್ಲಿ ಇದೆ. ಇಲ್ಲಿ ಈ ಸ್ಥಳದಲ್ಲಿ ಯಾವ ಮೂರ್ತಿಯೂ ಇಲ್ಲ, ಆಚಾರ್ಯರ ಮೂರ್ತಿಯೂ ಇಲ್ಲ, ಬರೇ ಸನ್ನಿಧಾನ ಮಾತ್ರ ಇದೆ. ಇಲ್ಲಿ ನಿಜವಾಗಿ ವಾಯುದೇವರಿದ್ದಾರೆ. ನಾವು ಬೇರೆ ಎಲ್ಲ ಕಡೆ ಮೂರ್ತಿಗಳ ಮುಖಾಂತರ ಮೂರ್ತಿಯ ಪ್ರತೀಕದಲ್ಲಿ ವಾಯುದೇವರನ್ನು ಪೂಜೆ ಮಾಡ್ತೀವಿ. ಇಲ್ಲಿ ವಾಯುವಿನ ಪ್ರತೀಕದಲ್ಲೇ ವಾಯುದೇವರನ್ನು ಪೂಜೆ ಮಾಡ್ತೀವಿ.
ಆದ್ದರಿಂದ ಇಲ್ಲಿರತಕ್ಕಂಥ ವಾಯು ಏನಿದೆ ಅದೇ ಸಾಕ್ಷಾತ್ ವಾಯುದೇವರೇ ಇರೋದು. ಬೇರೆ ಕಡೆ ಭೌತವಾಯು ಇದ್ದರೆ ಇಲ್ಲಿ ಚಿನ್ಮಯವಾದಂತಹ ವಾಯುದೇವರೇ ಇಲ್ಲಿ ಸನ್ನಿಹಿತರಾಗಿದ್ದಾರೆ. ಆದ್ದರಿಂದಲೇ ಐತಿಹ್ಯ ಇದೆ, ಇಲ್ಲಿ ಒಮ್ಮೆ ಮೂರ್ತಿಯನ್ನು ಪ್ರತಿಷ್ಠೆ ಮಾಡಬೇಕು, ಬಂದ ಜನರಿಗೆ ಇದು ಏನು ಅಂತ ಗೊತ್ತಾಗೋದಿಲ್ಲ, ಖಾಲಿ ಜಾಗ ಕಾಣ್ತಾ ಇದೆ, ಮೂರ್ತಿ ಪ್ರತಿಷ್ಠೆ ಮಾಡಬೇಕು ಅಂತ ಪ್ರವೃತ್ತಿ ಮಾಡಿದಾಗ ಆಚಾರ್ಯರೇ ಕನಸಿನಲ್ಲಿ ಬಂದು ಹೇಳಿದರು, ನನ್ನ ತಲೆ ಮೇಲೆ ಕಲ್ಲು ಹಾಕಬೇಡಿ ಅಂಥೇಳಿ, ನಾನಿಲ್ಲಿದ್ದೇನೆ, ನಾನಿಲ್ಲಿ ಸ್ವಯಂ ಇದ್ದೇನೆ, ನನ್ನ ತಲೆ ಮೇಲೆ ಇನ್ನೊಂದು ಕಲ್ಲನ್ನು ಹಾಕೋದು ಬೇಡ ಅಂತ ಹೇಳಿ ಕನಸಿನಲ್ಲಿ ಬಂದರು. ಆಮೇಲೆ ಅದನ್ನು ಡ್ರಾಪ್ ಮಾಡಿದರು. ಇಲ್ಲಿ ಮೂರ್ತಿಯನ್ನು ಸ್ಥಾಪನೆ ಮಾಡೋದನ್ನು ಅದು ಬಿಟ್ಟು ಬಿಟ್ಟರು ಅಂತ ಐತಿಹ್ಯ ಇದೆ.